Hello friends, welcome to my channel. ನೋಡ್ರಿ, ಇದು ಬ್ಲೌಸ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಫಸ್ಟ್ಗೆ ನಾನು ಫಸ್ಟು ಹ್ಯಾಂಡ್ಸ್ ಕಟ್ ಮಾಡ್ತಾಯಿದ್ದೀನಿ. ಹ್ಯಾಂಡ್ಸ್ ಕಟ್ ಮಾಡಬೇಕಾದ್ರೆ ಒಂದು ಸಲ ಸ್ಟ್ರೈಟಾಗಿ ಲೈನ್ ಹಾಕ್ಕೊಬೇಕು. ಹೆಚ್ಚು ಕಮ್ಮಿ ಇಲ್ದಲೆ ಸ್ವಲ್ಪ ಸ್ಟ್ರೈಟಾಗಿ ಲೈನ್ ಅನ್ನೋದು ಕಟ್ ಮಾಡ್ಕೋಬೇಕು. ಎಲ್ ಸ್ಕೇಲ್ ತಗೊಳ್ರಿ, ಚೆನ್ನಾಗಿರುತ್ತೆ ಎಲ್ ಸ್ಕೇಲಿಂದ. ಇವಾಗ ನಮಗೆ ಸೆಕೆಂಡ್ ಎರಡು ಫೋಲ್ಡ್ ಇರ್ತದೆ ಮಾಮೂಲಾಗಿ, ಅದನ್ನು ತಗೊಂಡ್ಬಿಟ್ಟು ನಾವು ಫೋರ್ ಫೋಲ್ಡ್ ಮಾಡಬೇಕು. ಅಂದರೆ ಇನ್ನೊಂದು ಫೋಲ್ಡ್ ಮಾಡಿದ್ರೆ ಫೋರ್ ಪೀಸ್ ಆಗುತ್ತೆ. ಅಂದರೆ ನಮಗೆ ಹ್ಯಾಂಡ್ಸ್ಗೆ ಎರಡು ಹ್ಯಾಂಡ್ಸಿಗೆ ಕೂಡ ಎರಡು ಬರುತ್ತೆ. ಇವಾಗ ಒಂದು ಸಲ ನೀಟಾಗಿ ಮಾರ್ಕಿಂಗ್ ಮಾಡ್ಕೊಳ್ರಿ. ನಮಗೆ ಬ್ಲೌಸು ಹೆಚ್ಚು ಕಮ್ಮಿ ಇಲ್ಲ ಅಂತಂದರೆ ಓಕೆ. ಇವಾಗ ನೋಡಿರಿ, ಬ್ಲೌಸ್ ತಗೊಂಡ್ಬಿಟ್ಟು ನಮ್ಮ ಅಳತೆ ಬ್ಲೌಸು ಕಸ್ಟಮರ್ ಯಾರು ಕೊಟ್ಟಿರ್ತಾರೋ ಆ ಅಳತೆ ಬ್ಲೌಸ್ ತಗೊಂಡ್ಬಿಟ್ಟು ನೀಟಾಗಿ ಮಾರ್ಕ್ ಮಾಡ್ಕೊಳ್ರಿ. ಬ್ಲೌಸ್ ಹೈಟ್ ಎಷ್ಟೈತೆ ಅಷ್ಟು ಇಟ್ಕೊಂಡ್ಬಿಟ್ಟು ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ಒಂದು ಹಾಫ್ ಇಂಚ್, ತಿರ್ಗಾ ಬ್ಲೌಸ್ ಲೂಸ್ ಕೂಡ ಹಾಗೆ ಬ್ಲೌಸಲ್ಲಿ ಎಷ್ಟೈತೋ ಅಷ್ಟು ಇಟ್ಕೋಬೇಕು. ಇವಾಗ ನೋಡಿರಿ ಎಷ್ಟೈತೆ ಅಂತ ನೋಡೋಣ. 5.5 ಐತೆ. 5.5 ಆ ಕಡೆ ಕೂಡ ನಾವು 5.5 ಸ್ಟ್ರೈಟಾಗಿ ಇಟ್ಕೊಂಡ್ಬಿಟ್ಟು ಸ್ಟ್ರೈಟಾಗಿ ನೋಡ್ಕೋಬೇಕು. ಒಂದು ಸಲ ಚೆಕ್ ಮಾಡ್ಕೊಳ್ರಿ. 5.5 ಇದ್ದದ್ದು ಸ್ಟ್ರೈಟಾಗಿ ಲೈನ್ ಹಾಕ್ಕೊಬೇಕು. ಲೈನ್ ಹಾಕ್ಕೊಂಡ್ಬಿಟ್ಟು ಇವಾಗ ಆರ್ಮ್ ರೌಂಡ್ ನೋಡ್ಕೋಬೇಕು. ನಮಗೆ ಹ್ಯಾಂಡ್ಸು ಎಷ್ಟು ಫಿಟ್ಟಿಂಗ್ ಕರೆಕ್ಟಾಗಿ ಐತೆ ಅನ್ನೋ ಶೋಲ್ಡರು ಆರ್ಮ್ ರೌಂಡ್ ಇರೋದು ಅಂದರೆ ನಾವು ಕಸ್ಟಮರ್ನ ಕೇಳಬೇಕು ನೀಟಾಗಿ ಆರ್ಮ್ ಅನ್ನೋದು. ನೋಡಿ, ಆರ್ಮ್ ರೌಂಡ್ ಅನ್ನೋದು ಕಂಕಳ ಹತ್ರ ಬರುತ್ತಲ್ಲ, ನಾವು ಕಸ್ಟಮರ್ನ ಕೇಳಬೇಕು ಕರೆಕ್ಟಾಗೈತಾ ಇಲ್ಲ, ಲೂಸ್ ಐತಾ ಟೈಟ್ ಐತಾ ಅಂತ ಅನ್ನೋದು ಕೇಳಬೇಕು. ಇದಕ್ಕೆ ಬಂದುಬಿಟ್ಟು 7.7 ಐತೆ. 7.7 ಇರೋದಕ್ಕೆ ನಾನು 3 ಇಂಚ್ ಅನ್ನೋದು ಹ್ಯಾಂಡ್ ಡೌನ್ ಇಡ್ತಾಯಿದ್ದೀನಿ. ಹ್ಯಾಂಡ್ ಡೌನ್ ಅಂತಂದರೆ ನಾವು ಕಂಕಳಿಂದ ಇಡ್ತೀವಲ್ಲ ಅದು, ಅದನ್ನು ಕೂಡ ಒಂದು ಸಲ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಇವಾಗ ನಾವು ಆರ್ಮ್ ರೌಂಡ್ ನೋಡ್ಕೊಂಡಿದ್ದೀವಲ್ಲ, 7.7 ಅಂತ ಬಂದೈತಲ್ಲ, ಆವಾಗ ಅಲ್ಲಿಗೆ ಮಾರ್ಕ್ ಮಾಡ್ಕೊಬಿಟ್ಟು ಹ್ಯಾಂಡ್ ಲೂಸ್ಗೆ ಅದನ್ನು ನಾವು ಸ್ಟ್ರೈಟಾಗಿ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಇವಾಗ ನೋಡಿ, ಇಲ್ಲಿ ನಾವು ಶೋಲ್ಡರ್ ಹತ್ರ 1 ಇಂಚನ್ನು ಮಾರ್ಕ್ ಮಾಡಬೇಕು. ಮತ್ತು ನಾವು ಫಿಟ್ಟಿಂಗ್ ಮಾಡ್ತೀವಲ್ಲ ಆ ಲೈನಿಂದ 1 ಇಂಚನ್ನು ತಗೊಬೇಕು. ಮತ್ತು ಅದೇ ಸ್ಟ್ರೈಟ್ ಇಟ್ಕೊಂಡ್ಬಿಟ್ಟು ಟೇಪ್ ಅನ್ನೋದು ಅರ್ಧಕ್ಕೆ ಮಡಚಿಬಿಟ್ರೆ ಅಲ್ಲೊಂದು ಸ್ಟ್ರೈಟ್ ಲೈನ್ ಎಲ್ ಶೇಪು ಬರುತ್ತೆ. ನಾವು ಅಲ್ಲಿಂದ ಅಂದರೆ ಕರ್ವ್ ತಗೊಳೋದಕ್ಕೆ ನೀಟಾಗಿ ಈ ಥರ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರ್ತದೆ. ಈ ಥರನೇ ನೀವು ಮಾಡಿರಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಆಗೆಲ್ಲ ಸುಮ್ಮನೆ ಹಿಂಗೆ ಮಾಡ್ತಾಯಿದ್ದೆ, ಸರಿಯಾಗಿ ಬರ್ತಿರ್ಲಿಲ್ಲ. ಇದನ್ನು ನಾನು ಫಾಲೋ ಆದಾಗಲಿಂದ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿರಿ, ಇದು ನಾವು ಫ್ರಂಟ್ಗೋಸ್ಕರ ಫ್ರಂಟ್ಗೆ 1 ಇಂಚ್ ತಗೊಂಡಿದ್ದೀವಲ್ಲ ನಾವು ಅಲ್ಲಿಂದ ನೀಟಾಗಿ ಇದನ್ನೇ ಮತ್ತೆ ಶೋಲ್ಡ್ರಿಗೆ ಜೋಡಿಸೋದು. ಇಷ್ಟೇ ನೋಡಿರಿ, ಹ್ಯಾಂಡ್ ಅನ್ನೋದು ಕಟಿಂಗ್ ಮಾಡ್ಕೊಳೋದು. ಈಗ ನೆಕ್ಸ್ಟ್ ನಾವು ಬ್ಯಾಕ್ ಪಾರ್ಟ್.